ಕೊಡಗು ಪ್ರಧಾನಿಯನ್ನು ಅವಾಚ್ಯ ಪದಗಳಿಂದ ಅವಹೇಳನ ಮಾಡಿದ ಮಡಿಕೇರಿಯ ಸ್ಪೈಸಸ್ ಅಂಗಡಿಯ ಮೂವರು ಯುವಕರ ಬಂಧನ, ಪೊಲೀಸರಿಂದ ಸುಮೋಟೋ ಕೇಸ್ ದಾಖಲು. ಮಡಿಕೇರಿಯ ಸ್ಪೈಸಸ್ ಅಂಗಡಿಯಲ್ಲಿ ಮೂವರಿಂದ ದೇಶದ ಪ್ರಧಾನಿ ಮೋದಿ ಅವರನ್ನು ಅವ್ಯಾಚ ಶಬ್ದಗಳಿಂದ ನಿಂದಿಸಿದ ವಿಡಿಯೋ ವೈರಲ್ ಆದ ಹಿನ್ನೆಲೆಯಲ್ಲಿ ಜಿಲ್ಲಾ ಪೊಲೀಸ್ ಇವರ ವಿರುದ್ಧ ಸುಮೋಟೋ ಕೇಸ್ ದಾಖಲಿಸಿ ಮೂವರನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಮಡಿಕೇರಿಯ ರಾಣಿಪೇಟೆಯ ನಿವಾಸಿ ಇಬ್ರಾಹಿಂ ಎಂಬುವರ ಪುತ್ರ ಫಹಾದ್ ಎಮ್ಮ. ಇ ಮೂವತ್ತೊಂದು ವರ್ಷ, ತ್ಯಾಗರಾಜ ಕಾಲೋನಿಯ ನಿವಾಸಿ ಹುಸಿನ್ ಎಂಬುವರ ಪುತ್ರ ಬಾಸಿಲ್ ಎಂಎಚ್ ಇಪ್ಪತ್ತೊಂಬತ್ತು ವರ್ಷ ಹಾಗೂ ತ್ಯಾಗರಾಜ ಕಾಲೋನಿಯ ನಿವಾಸಿಯಾದ ಮಜಿದ್ ಎಂಬ ಅವರ ಪುತ್ರ ಸಮೀರ್ ಎಂ ಎಂ ಮೂವತ್ತೊಂದು ವರ್ಷ ಬಂಧಿತ ಆರೋಪಿಗಳಾಗಿದ್ದಾರೆ. ಮೋದಿ ಅವರ ನಿಂದನೆಯನ್ನು ಜಿಲ್ಲಾ ಬಿಜೆಪಿ ತೀವ್ರವಾಗಿ ಖಂಡಿಸಿದೆ. ಬಿಜೆಪಿ ಪ್ರತಿಭಟನೆ: ಘಟನೆ ಖಂಡಿಸಿ ಜಿಲ್ಲಾ ಬಿಜೆಪಿ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ ಮಡಿಕೇರಿ ಜಿ ಟಿ ವೃತ್ತದಲ್ಲಿ ಪ್ರತಿಭಟನೆಗೆ ಮುಂದಾಗಿದೆ. ಮೋದಿ ಅವರನ್ನು ನಿಂದಿಸಿದ ಪ್ರಕರಣ ಖಂಡಿಸಿ ಅನೇಕರು ಹೇಳಿಕೆ ನೀಡಿದ್ದಾರೆ. ವರದಿ : ಗಿರಿಧರ್, ಕೊಂಪುಳಿರ, ಕೊಡಗು.
ದೇಶದ ರೈಲು ವ್ಯವಸ್ಥೆಯನ್ನು ಮಾರಿದವರು ಯಾರು? ಇದು ಮೋದಿ. ಹೀಗೂ ಉಂಟೆ? ಯಾರು ಸಂವಿಧಾನವನ್ನು ಮಾರಿದವರು? ಮೋದಿ. ಹೀಗೂ ಉಂಟೆ? ಯಾರು ಯಾರು ಎನ್ ಆರ್ ಸಿಯನ್ನು ಕ್ರಿಯೇಟ್ ಮಾಡಿ ಎಲ್ಲರಿಗೆ ಹಿಂದೂ ಮುಸ್ಲಿಂ ಜಗಳ ಮಾಡಿಸಿದವರು ಯಾರು? ಇವನು ಯಾರಿವನು ಕಳ್ಳ, ದೇಶದ್ರೋಹಿ ಯಾರು? ಮೋದಿ. ಮೋದಿಯೇ ಅವನಾಗಿರ್ತಾನೆ. ಫನ್ನಿ ಬರ್ನೆ ರಂಡನೆ ಮೋಡು. ಅವನು ದೊಡ್ಡ ಸುಳವನಾಗಿರ್ತಾನೆ, ಅವನು ಫನ್ನಿ ಬರ್ನವನಾಗಿರ್ತಾನೆ. ಅವನು ಒಂದಪ್ಪನಿಗೆಲ್ಲ ಹತ್ತು ಅಪ್ಪನಿಗೆ ಹುಟ್ಟಿದವನಾಗಿರ್ತಾನೆ. ದೇಶಕ್ಕೋಸ್ಕರ ಏನು ಮಾಡಿದ್ದಾನೆ? ಏನು ಮಾಡಿದ್ದಾನೆ? ರೋಡ್ ಮಾಡಿದ್ದಾನ? ಇಲ್ಲ. ಬಡವರ ಮಕ್ಕಳಿಗೆ ಪುಸ್ತಕ ವಿದ್ಯಾಲಯ ಮಾಡಿದ್ದಾನ? ಇಲ್ಲ. ಏನೋ ಹಾಸ್ಪಿಟಲ್ ಮಾಡಿದ್ದಾನ? ಇಲ್ಲ. ಏನು ಮಾಡಿದ್ದಾನೆ ಅವನು ನಮಗೋಸ್ಕರ, ಪ್ರಜೆಗೋಸ್ಕರ? ರಾಜನ್ನವನು ಏನು ಮಾಡಿದ್ದಾನೆ? ಅವ ಪುಣ್ಯಾಕ ಇಲ್ಲ. ದೇಶದ ರೈಲು ವ್ಯವಸ್ಥೆಯನ್ನು ಮಾರಿದವರು ಯಾರು? ಇದು ಮೋದಿ. ಹೀಗೂ ಉಂಟೆ? ಯಾರು ಸಂವಿಧಾನವನ್ನು ಮಾರಿದವರು? ಮೋದಿ. ಹೀಗೂ ಉಂಟೆ? ಯಾರು ಯಾರು ಎನ್ ಆರ್ ಸಿಯನ್ನು ಕ್ರಿಯೇಟ್ ಮಾಡಿ ಎಲ್ಲರಿಗೆ ಹಿಂದೂ ಮುಸ್ಲಿಂ ಜಗಳ ಮಾಡಿಸಿದವರು ಯಾರು? ಇವನು ಯಾರಿವನು ಕಳ್ಳ, ದೇಶದ್ರೋಹಿ ಯಾರು? ಮೋದಿ. ಮೋದಿಯೇ ಅವನಾಗಿರ್ತಾನೆ. ಫನ್ನಿ ಬರ್ನೆ ರಂಡನೆ ಮೋಡು. ಅವನು ದೊಡ್ಡ ಸುಳವನಾಗಿರ್ತಾನೆ, ಅವನು ಫನ್ನಿ ಬರ್ನವನಾಗಿರ್ತಾನೆ. ಅವನು ಒಂದಪ್ಪನಿಗೆಲ್ಲ ಹತ್ತು ಅಪ್ಪನಿಗೆ ಹುಟ್ಟಿದವನಾಗಿರ್ತಾನೆ.